ಇದು ನೋಡಿ, ಇದು ಎಂತ ಸುಂದರವಾದ ಒಂದು ಝರಿ ಅಂತ. ಈ ಥರ ಝರಿಗಳು ಕೇವಲ ಮಲೆನಾಡಲ್ಲಿ ಮಾತ್ರ ಸಿಗೋದು. ಎರಡೂ ಕಡೆ ಫುಲ್ ದರೆ, ನಡುವೆ ಮಾತ್ರ ಝರಿ ಹರಿತಾ ಇದೆ. ದೊಡ್ಡ ಹೊಂಡ ಕೂಡ ಇರುತ್ತೆ ಮಧ್ಯ ಮಧ್ಯ. ಇದರಲ್ಲೇ ಚಿಕ್ಕ ಚಿಕ್ಕ ಜಲಪಾತ ಎಲ್ಲ ಇರುತ್ತೆ. ಮುಂದ್ಗಡೆ ಇದೆ, ತೋರಿಸ್ತೀನಿ. ಇಲ್ಲಿ ನಡ್ಕೊಂಡು ಹೋಗಕ್ಕೆ ಸ್ವಲ್ಪ ಭಯ ಆಗುತ್ತೆ. ಈ ಬೇರ್ಗಳೆಲ್ಲ ಸ್ವಲ್ಪ ಹಾವು ಥರ ಕಾಣಿಸೋದ್ರಿಂದ ಹಾವೇ ಇದೆ ಅಂತ ಅನ್ಸುತ್ತೆ. ಮುಂದೆ ಒಂದು ಚಿಕ್ಕ ಜಲಪಾತ ಕೂಡ ಇದೆ. ಇಲ್ಲಿ ನೀರು ತುಂಬ ಆಳ ಇದೆ, ಆದರೆ ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ. ಆರಾಮಾಗಿ ಸ್ವಿಮ್ಮಿಂಗ್ ಕೂಡ ಮಾಡ್ಬೋದು ಇಲ್ಲೇ. ಅದರ ಪ್ರೈವೇಟ್ ಪೂಲ್ ಥರ ಇದೆ ಇದು, ಸಖತ್ತಾಗಿದೆ.